ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ನನ್ನ ಕೈಯಲ್ಲಿ ನೋಡ್ತಾ ಇದ್ದೀರಾ ಎರಡು ಪುಟ್ಟ ಪುಟ್ಟ ಬೊಂಬೆಗಳು, ಭಾಳ ಮೋಹಕವಾಗಿರ್ತಕ್ಕಂಥ, ಎಂಥ ವಯಸ್ಕರನ್ನು ಒಂದು ಅರೆಕ್ಷಣ ಬಾಲ್ಯಕ್ಕೆ ಹೋಗೋ ಹಂಗೆ ಮಾಡುವಂಥ ನೆನಪು ತರುವಂಥ ಬೊಂಬೆಗಳು. ಈ ಬೊಂಬೆಗಳು ಜಗದ್ವಿಖ್ಯಾತವಾದಂಥ ಚನ್ನಪಟ್ಟಣದ ಗೊಂಬೆಗಳು. ಇವತ್ತು ನಾನು ಚನ್ನಪಟ್ಟಣದಲ್ಲಿದ್ದೀನಿ. ಚನ್ನಪಟ್ಟಣದ ಟಾಯ್ಸ್ ಎಂಪೋರಿಯಂ ಅನ್ನುವಂಥ ಒಂದು ಗುಡಿ ಕೈಗಾರಿಕೆ ಕರ್ಕೊಂಬಂದಿದ್ದೀನಿ. ನಮ್ಮ ಮಹಾತ್ಮ ಗಾಂಧೀಜಿಯವರ ಕನಸಾಗಿದ್ದಂಥ ಗುಡಿ ಕೈಗಾರಿಕೆ ಇನ್ನಾದರೂ ನಮ್ಮ ಹಳ್ಳಿಗಳಲ್ಲಿ ಪಟ್ಟಣಗಳಲ್ಲಿ ಜೀವಂತವಾಗಿದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಈ ಟಾಯ್ಸ್ ಎಂಪೋರಿಯಂ ಅನ್ನುವಂಥ ಒಂದು ಗುಡಿ ಕೈಗಾರಿಕೆ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಪುಟ್ಟ ಮನೆಯಲ್ಲಿ ಪುಟ್ಟದಾದಂಥ ಒಂದು ಗುಡಿ ಕೈಗಾರಿಕೆಯನ್ನು ಇಟ್ಕೊಂಡು ಅವರು ಏನೆಲ್ಲ ಅದ್ಭುತಗಳನ್ನು ಸೃಷ್ಟಿ ಮಾಡಿದ್ದಾರೆ, ಅವರ ಕಷ್ಟ ನಷ್ಟಗಳೇನು, ದುಃಖ ದುಮ್ಮಾನಗಳೇನು, ಅವರು ಈ ಒಂದು ಕೈಗಾರಿಕೆಯಲ್ಲಿ ಎದುರಿಸ್ತ ಇರತಕ್ಕಂಥ ಸವಾಲುಗಳೇನು, ಎಲ್ಲವನ್ನ ಅವರನ್ನು ಕೇಳೋಣ. ಬನ್ನಿ ಹೋಗೋಣ. ಸ್ನೇಹಿತರೆ ಬನ್ನಿ, ಈಗ ಈ ಗುಡಿ ಕೈಗಾರಿಕೆಯ ಅಧಿಪತಿಯನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ತೆ ಸರ್, ಸಿದ್ದರಾಮಯ್ಯ ಅಂತ.
ನೋಡಿ, ಸಿದ್ದರಾಮಯ್ಯನವರು ಈ ಗುಡಿ ಕೈಗಾರಿಕೆಯನ್ನ ಇನ್ನಾದರೂ ಜೀವಂತವಾಗಿಟ್ಟಿರ್ತಕ್ಕಂಥ ಸಜ್ಜನ. ನೋಡ್ರಿ, ಇವ್ರನ್ನೆಲ್ಲ ನೋಡಿದಾಗ ಬದುಕು ಎಷ್ಟು ಸ್ಫೂರ್ತಿಯುತವಾಗಿದೆ. ನಾವು ಯಾಕೆ ಯಾವ ಯಾವುದೋ ಸಣ್ಣ ವಿಚಾರಕ್ಕೆ ಬೇಜಾರು ಮಾಡ್ಕೋತೀವಿ. ನೋಡಿ, ಈ ಪುಟ್ಟದೊಂದು ದೇವಸ್ಥಾನ ರೀ ಇದು, ಇದು ಅಕ್ಷರಶಃ ದೇವಸ್ಥಾನ. ಇವರು ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೂಜಾರಿ. ಇದೇ ಇವರ ಕಾಯಕವೇ ಕೈಲಾಸ, ಇದೇ ಇವರ ದೇವರು.
ಸರ್ ಇಲ್ಲಿ ದುಡ್ಡು ಜಾಸ್ತಿ ಇರುತ್ತೆ, ನಡ್ರಿ ಒಳಗೋಗೋಣ.
ಹಾಂ, ಒಳಗೋಣ ಅಂತೀರಾ?
ಹೌದು ಸರ್.
ಸ್ನೇಹಿತರೆ ಬನ್ನಿ, ಒಳಗಡೆ ಕೂತ್ಕೊಂಡು ಮಾತಾಡೋಣ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಈಗ ನಾನು ಕೂತಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಪುಟ್ಟದಾದಂಥ ಮನೆ, ಪುಟ್ಟದಾದಂಥ ಗೂಡು. ಎಷ್ಟು ಸೊಗಸಾಗಿದೆ ನೋಡ್ರಿ. ಈ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಸಿಗುವಂಥ ಒಂದು ಆಹ್ಲಾದಕರ ನಿರಾಳತೆ ಯಾವ ದೊಡ್ಡ ಬಂಗಲೆಗಳಲ್ಲೂ ಸಿಗುವುದಿಲ್ಲ. ಇದೇ ಪರಮಸತ್ಯ. ಸರ್ ಸಿದ್ದರಾಮಯ್ಯನವರೇ, ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ನೀವು?
ಸರ್ ನಲ್ವತ್ತು ವರ್ಷ ಆಯಿತು.
ನಲವತ್ತು ವರ್ಷ ಅಂದರೆ ಎಷ್ಟು ವರ್ಷ ಈಗ ನಿಮಗೆ?
ನಮಗೆ ನಲ್ವತ್ತು ನಲ್ವತ್ತೊಂದು ಆಗಿದೆ.
ಅಲ್ಲಿಗೆ ನಿಮ್ಮ ತಂದೆಯವ್ರ ಕಾಲಕ್ಕೆ ಬಂದಿದೆ ಇದು?
ನಮ್ಮ ತಂದೆಯವ್ರ ಕಾಲದಿಂದ ಇಲ್ಲೇ ಇದ್ವಿ ನಾವು.
ಹಾಂ, ಇದು ಇದು ಏನಿದು ಈ ಮನೆ?
ಹೌದು, ಕ್ವಾರ್ಟರ್ಸ್.
ಕ್ವಾರ್ಟರ್ಸು, government quarters.
ಹೌದು sir, government quarters
ಯಾರು ಕೊಟ್ಟರು?
ನಮ್ಮ ತಂದೆಯವರು ಕೊಟ್ಟಿದ್ದಾರೆ.
ಯಾತಕ್ಕಾಗಿ ಕೊಟ್ಟರು?
ಕೈಗಾರಿಕೆ, ಬಣ್ಣದ ಕೈಗಾರಿಕೆ ಕೆಲಸ ಮಾಡ್ತಾರೆ ಅಂತ, ವರ್ಕ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟರು? ಎಷ್ಟು ಜನಕ್ಕೆ?
ಸುಮಾರು ಇನ್ನೂರು ಮುನ್ನೂರು ಜನ ಕೊಟ್ಟಿದ್ದಾರೆ
ಇನ್ನೂರಿಂದ ಮುನ್ನೂರು ಜನ ಈ ಚನ್ನಪಟ್ಟಣ ಟೌನಲ್ಲೇ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಸ್ನೇಹಿತರೆ ಕೇಳಿದ್ರಲ್ಲ, ಈಗ ನಲವತ್ತು ವರ್ಷಗಳ ಕೆಳಗಡೆ ಸ್ವತಂತ್ರ ಬಂದು ಹತ್ತತ್ತಿರದಲ್ಲಿ ಚನ್ನಪಟ್ಟಣದಲ್ಲಿ ಮುನ್ನೂರು ಸಂಸಾರಗಳು ನೇರವಾಗಿ ಈ ಆಟಿಕೆ ತಯಾರಿಕೆಯ ವ್ಯಾಪಾರದ ಮೇಲೆ ಅವಲಂಬಿತವಾಗಿದ್ದವು. ಈಗ ಎಷ್ಟು ಉಳ್ಕೊಂಡಿರ್ಬೋದು ಈಗ?
ಸರ್, ಈಗ ಅಮ್ಮಮ್ಮ ಅಂದರೆ ಒಂದು ಮನೆಗಳ ಕೆಲಸ ಮಾಡೋರು ಒಂದು ಐವತ್ತು ಜನ ನೂರು ಜನ ಉಳ್ಕೊಂಡಿರ್ಬೋದು ಅಷ್ಟೇ ಸರ್.
ಹಾಂ, ಈ ಕೆಲಸ ಮಾಡೋರು ಕೇಳ್ತಾ ಇದ್ದೀರಲ್ಲ, ವ್ಯಾನಿಷಿಂಗ್.
ಸಾವಿರಾರು ಗಟ್ಟಲೆ ಜನ ಇದ್ದರು.
ಸಾವಿರಾರು ಜನ ಇದ್ದರು.
ಹೌದು,
ಹಾಂ, ಬದುಕಿನ ಸಂಜೆಯತ್ತ ಇವರೆಲ್ಲ ಪ್ರಯಾಣ ಮಾಡ್ತಾ ಇದ್ದಾರೆ. ಈಗ ಎಷ್ಟು ಮಕ್ಕಳು ನಿಮಗೆ?
ಇಬ್ಬರು ಸರ್.
ಏನು ಮಾಡ್ಕೊಂಡಿದ್ದಾರೆ?
ಓದ್ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಒಬ್ಬ ಡಬಲ್ ಡಿಗ್ರಿ ಮಾಡಿದ್ದಾನೆ, ಒಬ್ಬ ಎಮ್ ಎ ಮಾಡಿದ್ದಾನೆ.
ಡ್ಯೂಟಿ. ಹಾಂ, ಇಬ್ಬರೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ?
ಹೌದು ಸರ್.
ಈ ಕೆಲಸ ಮಾಡಲ್ವಾ?
ಇಲ್ಲ ಸರ್.
ನಾನು ಕೇಳೋದು, ಡ್ಯೂಟಿಗೆ ಹೋಗಿ ಅಲ್ಲಿ ಯಾರ ಕೈಲೋ ಏನೋ ಅನ್ಸ್ಕೊಂಡು ಕೆಲಸ ಮಾಡ್ಕೊಂಡು ಸಂಬಳ ತಗೊಂಡು ಇರೋಕ್ಕಿಂತ ಇದು ಒಳ್ಳೇದಲ್ವಾ ಅಂತ.
ಸರ್, ಇದು ಒಳ್ಳೇದು ಅಂದರೆ ಇದು ನಮ್ಮ ಕ ನಾವು ಕಲ್ತ್ವಿ, ನಮ್ಮ ಮಕ್ಕಳು ಕಲ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಬ್ಯಾಡಿ, ನಾವು ಓದಬೇಕು, ಒಳ್ಳೆ ಪೊಸಿಷನ್ಗೆ ಹೋಗಬೇಕು, ನಿಮ್ಮ ತುಂಬ ಚೆನ್ನಾಗಿ ಸಾಕ್ಬೇಕು ನಾವು ಅಂತ ಅವ್ರ ಮನಸ್ಸಲ್ಲಿ ಇದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವೇ ಕೆಲಸ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ನಾವು ಹೋಗ್ತಾಯಿದ್ವಿ.
ಹ್ಞೂ ಸೊ ಹಂಗಾದರೆ ನೀವು ಇರೋವರೆಗೂ ನೀವು ಮಾಡ್ತೀರಾ?
ಹೌದು ಸರ್.
ಆಮೇಲೆ
ಆಮೇಲೆ ಅಷ್ಟೇ ಸರ್, ಇದು ಈ ಕೆಲಸನೇ ಅಷ್ಟು.
ಹ್ಞೂ ಹ್ಞೂ
ಏಕೆಂದರೆ ಇದರಲ್ಲಿ ಯಾವುದೇ ಲೋನ್ ಅಲ್ಲಿ ಏನೇ ಅಲ್ಲಿ ಸಿಗಲ್ಲ, ಲೋನ್ ಸಿಗಲ್ಲ.
ಹ್ಞೂ ಲೋನ್ ಸಿಗಲ್ವಾ ಇದಕ್ಕೆ? ಹಾಂ
ಈಗ ಲೋನ್ ತಗೋಬೇಕು ಅಂದರೆ ಭಾಳ ಹಿಂಸೆಯಿಂದ ತಗೋಬೇಕು.
ಹಾಂ ಹಾಂ
ಸಬ್ಸಿಡಿ ಅಂತೆ ಅದಂತೆ ಇದಂತೆ ಅಂತ ಮಾಡ್ತಾ ಇರ್ತಾರೆ ಅವರು. ಅವ್ರು ಏನು ಮಾಡ್ತಾರೆ ಅಂದರೆ, ಈಗ ಲೋನ್ ತಗೋಬೇಕು ಅಂದರೆ ಈ ಅಳಿಸ್ತಾ ಇರ್ತಾರೆ ಬರೀ, ನಮ್ಮ ಕೆಲಸ ಹೋಗುತ್ತೆ, ಆ ಲಾಸ್ಟ್ಗೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ.
ಹಾಂ,
ಅದಕ್ಕೋಸ್ಕರ ನಾವು ಆ ಚಿಂತೆಗೆ ಹೋಗೋದಿಲ್ಲ, ರಿಸ್ಕಿಗೆ ಕೈ ಹಾಕಲ್ಲ.
ಆ ರಿಸ್ಕ್ಗೆ ಕೈ ಹಾಕಲ್ಲ. ಮತ್ತು ಇದಕ್ಕೆ ಈಗ ನಾನು ನೋಡಿದ್ನಲ್ಲ, ನಿಮ್ಮ ಅಂಗಡಿ, ನಿಮ್ಮ ವರ್ಕ್ಶಾಪ್ ಏನಿದೆ ಭಾಳ ಚಿಕ್ಕದು, ಭಾಳ ಪುಟ್ಟದು, ಭಾಳ ಚೆನ್ನಾಗಿದೆ.
ಹೌದು ಸರ್. ಹೌದು ಸರ್.
ಎಷ್ಟು ಬಂಡವಾಳ ಹಾಕಿರ್ಬೋದು ನೀವು ಇದಕ್ಕೆ?
ಸರ್, ಇದಕ್ಕೆ ಇಲ್ಲ ಅಂದರೂ ಒಂದು ಒಂದು ಲಕ್ಷ ಗಂಟೆ ಆಗಿದೆ ಸರ್.
ಒಂದು ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀರ ಇದಕ್ಕೆ.
ಹಾಕಿದ್ದೀವಿ ಹಾಕಿದ್ದೀವಿ ಸರ್.
ಇದಕ್ಕೆ ನೀವು ಏನು ಸಂಪಾದನೆ ಮಾಡ್ಬೋದು ಇದರಲ್ಲಿ
ಸರ್, ಇದರ ಸಂಪಾದನೆ ನನಗೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆಗುತ್ತೆ ಸರ್ ತಿಂಗಳಿಗೆ.
ತಿಂಗಳಿಗೆ?
ಹೌದು ಸರ್, ಆಗುತ್ತೆ.
ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಈಗ ನಾನು ಕೇಳ್ಮಟ್ಟು ಪಟ್ಟಿರೋ ಪ್ರಕಾರ ಈಗ ನಮ್ಮ ಬೆಂಗಳೂರಿನ ಕಾರ್ಪೊರೇಟ್ ಜನ ಬರುವಾಗ ಚನ್ನಪಟ್ಟಣದ ಗೊಂಬೆಗಳನ್ನು ನೋಡಿ ಇದನ್ನು ದುಡ್ಡು ಕೊಟ್ಟು ತಗೊಳ್ತಾರೆ ಅಂತ ನಾನು ನೋಡಿದ್ದೀನಿ.
ಹೇಳಿ ಸರ್.
ಯಾಕೆಂದರೆ ಬೆಂಗಳೂರು ಮೈಸೂರು ಹೈವೇಲಿ ಒಂದೊಂದು ಅಂಗಡಿ ಮುಂದೆ ನಾಲ್ಕು ಐದು ಕಾರ್ ನಿಂತಿರ್ತವೆ ಯಾವಾಗಲೂ.
ಹೌದು ಸರ್.
ಸೊ ಒಳ್ಳೆ ಬಿಸ್ನೆಸ್ ಇರಬೇಕಲ್ಲ, ಯಾಕೆ ಇದನ್ನು ಮುಂದಿನ ಮಕ್ಕಳನ್ನು ಕಂಟಿನ್ಯೂ ಮಾಡ್ತಾ ಇಲ್ಲ?
ಸರ್, ಇಲ್ಲಿ ನಮಗೆ ಮಾಡೋರಿಗೆ ಸಿಗಲ್ಲ ದುಡ್ಡು. ವರ್ಕ ನಾವು ಇಲ್ಲಿ ಇಲ್ಲಿಂದ ತಗೋಗಿ ಅಂಗಡಿಗೆ ಕೊಡ್ತೀವಲ್ವಾ, ಅವರು ಸಿಗುತ್ತೆ.
ಹಾಂ ಹ್ಞೂ
ನಾವು ಇಲ್ಲಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾರಿದ್ರೆ ಅವ್ರು ಐನೂರು ರೂಪಾಯಿ ಸಾವಿರ ರೂಪಾಯಿ ತಗೋತಾರೆ.
ಹ್ಞೂ
ಅವ್ರ ಲಾಭ ಆಗುತ್ತಾ, ನಮ್ಗೆ ಲಾಭ ಆಗುತ್ತಾ?
ಓಹೋ ಹೋ, ನಿಮ್ಗೆ ಸಿಗಲ್ಲ ದುಡ್ಡು.
ನಮಗೇನು ಸಿಗಲ್ಲ,
ಹಾಂ, ಅವ್ರಿಗೆ ದುಡ್ಡು ಸಿಗುತ್ತೆ.
ಅವ್ರ ದುಡ್ಡು ಸಿಗುತ್ತೆ. ಅವ್ರು ಡಬಲ್ ಮಾಡಿರ್ತಾರೆ ಸರ್ ಅದು.
ಹಾಂ, ಇದನ್ನು
ಹೌದು.
ಈಗ ನೀವು ಮಾಡೋದು ನಿಲ್ಲಿಸ್ಬಿಟ್ಮೇಲೆ ಆಮೇಲೆ ಅವ್ರೇನು ಮಾಡ್ತಾರೆ?
ಅವ್ರೇನು ಮಾಡಲ್ಲ, ಇರುದು ಇರುದನ್ನ ಮಾರ್ಕೊಂಡು ಮುಚ್ತಾರೆ.
ಹ್ಞೂ, ಯಾ
ಈ ಎಷ್ಟೋ ಅಂಗಡಿ ಹಂಗೆ ಆಗ್ಬಿಟ್ಟಿದೆ, ಮುಚ್ಚಿದೆ ಮುಚ್ಚಿದೆ.
ಮುಚ್ಚಿದ್ಯಾ? ಯಾಕೆ ಸ ಮೆಟೀರಿಯಲ್ ಸಪ್ಲೈ ಇಲ್ಲ ಅಂತ?
ಮೆಟೀರಿಯಲ್ ಸಪ್ಲೈ ಇಲ್ಲ ಒಂದು.
ಹಾಂ
ಅವರು ತಗೊಂಡು ತಗೊಂಡು ಇಕ್ಕೊಂಡು ಹಳೇದು ಮಾಡ್ಬಿಟ್ಟು ಹಳೇದಾಗ್ಬಿಟ್ಟಿರ್ತದೆ.
ಹಾಂ ಹಾಂ, ಹೋಗಲ್ಲ ಅದು.
ಅದು ತಿರ್ಗಿ ಮತ್ತೆ ಹೋಗಲ್ಲ, ತಿರ್ಗಿ ಅದು ಪೇಂಟಿಂಗ್ ಮಾಡೋಕ್ಕೆ ಆಗಲ್ಲ.
ಹಾಂ,
ಆ ಥರ ಮಾಡಿ ಲಾಸ್ ಮಾಡ್ಕೊಂಡಿರ್ತಾರೆ.
ಇದು ಯಾವ ಮೆಟೀರಿಯಲ್ ಏನು ಮಾಡ್ತೀರಾ? ಏನಿದು?
ಸರ್, ಆಲೆ ಮರ ಇದು.
ಆಲೆ ಮರ.
ಆಲೆ ಮರ, ಆಲೆ ವುಡ್ಡು.
ಹಾಂ, ಎಲ್ಲಿ ಸಿಗುತ್ತೆ ಇದು ಆಲೆ ಮರ? ಎಲ್ಲಿ ಸಿಗುತ್ತೆ ಆಲೆ ಮರ? ಎಲ್ಲಿ ಸಿಗುತ್ತೆ ಇದು?
ಇದು ಕಾಡುಗಳೇ ಸಿಗುತ್ತೆ.
ಹಾಂ
ಅವರು ಬೇರೆಯವರು ತಂದು ತಗೊಬರ್ತಾರೆ ಸ್ಟಾಲ್ಗೆ.
ಹಾಂ ಹ್ಞೂ
ನಾವು ಇಲ್ಲೇನು ಮಾಡ್ತೀವಿ ಅಂದರೆ ಅಲ್ಲಿಂದ ತಂದು ನಾವು ಕುಯ್ಸ್ತೀವಿ.
ಹ್ಞೂ
ಒಂದು ಅಡಿ, ಅರ್ಧ ಅಡಿ, ಮುಕ್ಕಾಲು ಅಡಿ ಈ ಥರ ಕುಯ್ಸ್ತೀವಿ.
ಹ್ಞೂ ಹ್ಞೂ
ಅವ್ರು ಕುಯ್ಸಿದಾಗ ಅದನ್ನು ತಂದು ನಾವು ಇಲ್ಲಿ ಒಣಗಿಸ್ತೀವಿ. ಹಸಿ ಮರ ಅದು.
ಹಾಂ
ಅದು ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕಾಗುತ್ತೆ ಒಣಗೋತ್ರೊಳಗೆ.
ಹ್ಞೂ
ಆಮೇಲೆ ತೊಗೊಂಡು ನಾವು ಕೆಲಸಕ್ಕೆ ಉಪಯೋಗಿಸ್ತೀವಿ ಸರ್.
ಓ ಹೋ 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 ಎಷ್ಟದು ಬಂಡವಾಳ ಅದ್ರ ಮೇಲೆ ನೀವು ಹಾಕೋದು?
ಸರ್, ಬಂಡವಾಳ ಅಂದರೆ ಒಂದು ಸರಿ ಒಂದು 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 ಎರಡು ತಿಂಗಳು ಮಾಡಬೇಕು ಅಂದರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಬಂಡವಾಳ ಹಾಕ್ತೀನಿ.
ಹಾಂ
ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಹಂಗೆ ತೊಗೋತೀನಿ.
ಹ್ಞೂ ಇದು ನೀವು ತಂದು ಒಣಗಿಸಿ ಶುರು ಮಾಡ್ತೀರಲ್ಲ, ಏನು ಕೆಲಸ ಶುರು ಮಾಡ್ತೀರಾ ಇದನ್ನೆಲ್ಲ?
ಹೌದು ಸರ್.
ಹೆಂಗೆ ಹೆಂಗೆ ಮಾಡೋದು ಕೆಲಸ ಹೆಂಗೆ ಮಾಡ್ತೀರಾ?
ಸರ್, ವರ್ಕು ಅದು ನಾನು ಇಲ್ಲಿ ಕಟ್ ಪೀಸ್ ತಂದಿರ್ತೇನೆ ಮರ.
ಹ್ಞೂ ಹಾಂ ಹಾಂ
ಕಟ್ ಪೀಸ್ ತಂದು ಅದನ್ನು ಪೆಟ್ಕೊಂಡು ಕ ಎಷ್ಟು ಬೇಕು, ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚ್ ಕಟ್ ಮಾಡ್ಕೊಂಡು ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಞೂ ನನಗೆ ಇಂಪಾರ್ಟೆಂಟ್ ಏನಂತಂದರೆ ನೋಡಿ, ಇಲ್ಲಿ ಒಂದು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಒಂದು ಪದಾರ್ಥ ಇದ್ದಂಗೆ ಇನ್ನೊಂದು ಪದಾರ್ಥ ಇಲ್ಲ, ಒಂದು ಪದಾರ್ಥ ಇದ್ದಂಗೆ.
ಹೌದು ಸರ್, ಹೌದು ಸರ್.
ಈ ಐಡಿಯಾ ಎಲ್ಲ ನಿಮ್ಗೆ ಹೆಂಗೆ ಬಂತು, ಈ ಥರನೇ ಮಾಡಬೇಕು ಅಂತ ಹೆಂಗೆ ಬರುತ್ತೆ ಅಂತ?
ಸರ್, ನಮ್ಮ ತಂದೆಯವರು ಹ್ಯಾಂಡ್ಲೇದ್ ಕೆಲಸ ಮಾಡ್ತಾಯಿದ್ರು ಸ್ಟಾರ್ಟಿಂಗ್.
ಹ್ಞೂ ಹ್ಞೂ
ಅವ್ರು ಚಿಕ್ಕ ವಯ ನಮ್ಮ ಚಿಕ್ಕ ವಯಸ್ಸಿಂದ ನಾವು ನೋಡಿ ಕಲ್ತ್ಕೊಂಡಿದ್ದೀವಿ.
ಹ್ಞೂ
ನಾವು ಇಲ್ಲ ನಾನು ಇಲ್ಲಾಂದ್ರೆ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗಿ ಸರ್ವಿಸ್ ನಮ್ಮದು.
ಹಾಂ
ಅವ್ರ ಹತ್ರ ನೋಡ್ಕೊಂಡು ಅವ್ರು ಹ್ಯಾಂಡ್ಲೇದ್ ಕೆಲಸ ಮಾಡ್ತಾಯಿದ್ರು. ನಾವು ಅವಾಗ ಮಿಷಿನ್ ಹಾಕ್ಕೊಂಡು ಬೇರೆ ಕಡೆ ಹೋಗಿ ಮಾಯಾ ಅಂತಿದ್ದೆ, ಅಲ್ಲೋಗಿ ನಾವು ಕೆಲಸ ಕಲ್ತೋ.
ಹ್ಞೂ ಹ್ಞೂ
ನಮಗೆ ಆಗ ತಿಂಗ್ಳಿಗೆ ಸಂಬಳ ಬರೀ ಮುನ್ನೂರು ರೂಪಾಯಿ ಹಿಂಗೆ ಕೊಡ್ತಾಯಿದ್ರು ಒಂದು ದಿನಕ್ಕೆ ಮುನ್ನೂರು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ದಿವಸ ಒಂದೂವರೆ ಸಾವಿರ ಎರಡು ಸಾವಿರ ಕೊಡ್ತಾರೆ ಈಗ.
ಈಗ ಹ್ಞೂ
ಅಂದರೆ ನಮ್ಗೆ ಅಲ್ಲಿ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಯಾವುದೇ ಸ್ಪೆಷಾಲಿಟಿ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡೋದು, ಓನಾಗೆ ಯಾರನ್ನೋ ಹಿಡ್ದು ಹಿಂಗೆ ಸರ್ ಇಲ್ಲಿ ಮಿಷಿನ್ ಹಾಕಬೇಕು ಅಂತೇಳಿ ಅವರು ದುಡ್ಡು ಕೊಟ್ಟರು, ತೊಗೊಳ್ಳಿ ನನ್ನ ನಮ್ಮ ಕಡೆಯಿಂದ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತೊಗೊಳ್ಳಿ ಅಂತ.
ಹ್ಞೂ ಹ್ಞೂ
ಅವ್ರ ಕಡೆಯಿಂದ ನಾನು ಮಿಷಿನ್ ಹಾಕ್ಕೊಂಡು ಅವ್ರ ಹೆಸ್ರು ಹಾಕೊಂಡು ಕೆಲಸ ಮಾಡ್ತೀನಿ ಸರ್.
ನಿಮಗೆ ಎಷ್ಟು ಡಿಸೈನ್ ಗೊತ್ತು ಈ ಥರದ್ದು?
ಸರ್, ಈ ಥರ ಸಾವಿರಾರು ಡಿಸೈನ್ ಗೊತ್ತು ನನಗೆ.
ಸಾವಿರಾರು ಡಿಸೈನು.
ಹೌದು
ಸ್ನೇಹಿತರೆ ಕೇಳಿ, ನಮ್ಮ ದೇಶದ ಪ್ರತಿಭೆಗಳೆಲ್ಲ ಎಲ್ಲೆಲ್ಲಿವೆ ಅಂತ ನೀವು ನೋಡಿ. ಹಾಂ, ನಾವೇ ನಾವು ನೀವೆಲ್ಲ ತಿಳಿದುಕೊಳ್ಳಬಹುದಾದಂಥ ಒಬ್ಬ ಸಾಮಾನ್ಯ ಗುಡಿ ಕೈಗಾರಿಕೆಯ ಸಿದ್ದರಾಮಯ್ಯನವರ ತಲೆ ಒಳಗೆ ಎರಡು ಸಾವಿರ ಈ ಥರ ಡಿಸೈನ್ಸ್ ಇದೆ ಅಂದರೆ ಇವ್ರು ಯಾವ ಡಿಸೈನರ್ ಕಡಿಮೆ ಹೇಳ್ರಿ? ಯಾವ ಡಿಸೈನರ್ ಕಡಿಮೆ ರೀ ಇವರು?
ಎರಡು ಸಾವಿರ ಡಿಸೈನರ್ಗಳು ನಮ್ಮ ಸಿದ್ದರಾಮಯ್ಯನವ್ರ ತಲೆ ಒಳಗಡೆ ಇದು ಇದೆ ಅಂತಂದರೆ ನಾವು ಯಾರನ್ನ ಜಾಣರು ಅನ್ಬೇಕಾರದು? ಇವ್ರನ್ನಲ್ವೇನ್ರಿ? ಇದಲ್ವೇನ್ರಿ ವಿದ್ಯೆ? ಇದು ವಿದ್ಯೆ. ಓದೋ ವಿದ್ಯೆ ಒಂದೇ ವಿದ್ಯೆ ಅಲ್ಲ, ಇದೂ ವಿದ್ಯೆ. ಇವರಿಗೆ ಕೈಗೆ ಹತ್ತಿದ ವಿದ್ಯೆ, ಇವರ ತಲೆಯೊಳಗೆ ಕುಳಿತ ವಿದ್ಯೆ. ಎರಡು ಸಾವಿರ ಈ ಥರದ ಡಿಸೈನ್ಗಳನ್ನು ಇವರು ಮಾಡಬಲ್ಲರು ಅಂತಂದರೆ ಜಸ್ಟ್ ಇಮ್ಯಾಜಿನ್ his skill. ನೀವು ಈ ಒಂದು ಸಾವಿರಾರು ಡಿಸೈನನ್ನು ತಲೆ ಒಳಗೆ ಇಟ್ಕೊಂಡಿದ್ದೀರಾ,
ಹೌದು ಸರ್,
ಎಲ್ಲನೂ ತಲೆ ಒಳಗೆ ಇಟ್ಕೊಂಡಿದ್ದೀರಾ.
ಹೌದು ಸರ್,
ಈ ಇದು, ಈ ಹೈಟು, ಇದು ಇದು ಇದೆಲ್ಲ ಎಲ್ಲ ತಲೆ ಒಳಗೇನೆ.
ಹೌದು ಹೌದು ಸರ್, ಹೌದು ಸರ್.
ಎಲ್ಲೂ ಏನು ನೋಡ್ಕೊಳ್ಳೋದು ಮಾಡ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ ಸರ್.
ಇದನ್ನು ನೀವು ಯೋಚಿಸ್ಕೊಂಡು ಯೋಚಿಸ್ಕೊಂಡು ಮಾಡ್ತಾ ಇರ್ತೀರಾ.
ಹೌದು ಹೌದು.
ಬಾ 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 ಬಾ.
ಇದನ್ನು ಅಷ್ಟೇ ಸರ್, ಒಂದು ಫೋಟೋ ನೋಡ್ಕೊಂಡು ಮಾಡಿರೋದು.
ಹಾಂ, ಇದಾ?
ಹೌದು
ಇದೇನಿದು? ಓ, ಇದು ವೆಂಕಟರಮಣ.
ಹೌದು ಸರ್,
ಹ್ಞೂ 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 ವೆಂಕಟರಮಣನ ಫೋಟೋ ನೋಡ್ಕೊಂಡು ಮಾಡಿದ್ದೀರಾ ನೋಡಿ ಸರ್.
ಬರೀ ಫೋಟೋ ನೋಡ್ಕೊಂಡು ಮಾಡಿರೋದು
ಬಾ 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 ಬಾ. ಸಾಮಾನ್ಯ ಒಂದು ಇಂಥದ್ದು ಮಾಡೋಕ್ಕೆ ಎಷ್ಟು ಟೈಮ್ ತಗೋತೀರಾ?
ಸರ್. ಇದು ತಗೊಂಬಳಕ್ಕೆ ಒಂದು ಸ್ಟಾರ್ಟಿಂಗ್ ಪೀಸ್ ಬ ತಗೋಬೇಕಂದ್ರೂ ಒಂದು ಒಪ್ಪತ್ತು ಒಂದು ದಿವಸ ಆಗುತ್ತೆ.
ಹ್ಞೂ
ಆದರೆ ಒಂದು ನಾಲ್ಕು ಅವರ್ ಐದು ಅವರ್ ಕೆಲಸ ಆಗುತ್ತೆ, ಅಷ್ಟೊಂದು ಕ್ಲೋಸ್ ಆಗುತ್ತೆ.
ಹ್ಞೂ ಹಾಂ,
ನಮ್ಗೆ ತಿರ್ಗಿ ಮತ್ತೆ ಮಾಡಬೇಕಾದ್ರೆ ಕೆಲಸ ಫಾಸ್ಟ್ ಆಗುತ್ತೆ, ಒಂದು ಬೇಗ ಮಾಡ್ತೀವಿ.
ಬೇಗ ಮಾಡಿಬಿಡ್ತೀರಾ? ಹ್ಞೂ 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 ಹ್ಞೂ
ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ದುಗ ಆಗುತ್ತೆ, ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಆಗ ಅದಕ್ಕೆ ಕಂಪಾಸ್ ಹಿಡ್ದು ಲೆವೆಲ್ ಎಷ್ಟುದ್ದ ಏನು ಲೆವೆಲ್ ಅವೆಲ್ಲ ತಗೊಂಡು ಮಾಡ್ಬೇಕು ಕೆಲಸ, ಅದಕ್ಕೋಸ್ಕರ ಲೇಟ್ ಆಗುತ್ತೆ
ಹ್ಞೂ ಹ್ಞೂ ನೀವು ಈಗ ಗುಡಿ ಕೈಗಾರಿಕೆ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ಡಿಸೈನ್ಗಳು ನೀವೇ ಯಾಕೆ ಒಂದು ಅಂಗಡಿ ಯಾಕೆ ಮಾರಬಾರ್ದು?
ಸರ್. ಅಷ್ಟೊಂದು ನಾವು ನಮ್ಮಲ್ಲಿ ದುಡ್ಡಿಲ್ಲ, ಏನಂದರೆ ಏನಿಲ್ಲ, ನಾವು ಬಡತನದಲ್ಲಿ ಬೆಳೆದಿರೋದು.
ಹ್ಞೂ
ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಆವಾಗ L K G U K G ಓದ್ತಿರ್ಬೇಕಾದ್ರೆ English medium ಓದ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರು ಓದ್ಸೋಕ್ಕೆ ನಾವು ಕಾ ಓದಿಸ್ಲಿಕ್ಕೆ ನಾವು ಇದು ಮಾಡಿಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ದಿವಸ ಓದ್ತಾ ಇದ್ದಾರೆ. ಅಪ್ಪಾಜಿ ಹೇಳ್ತಾರೆ ಅವರು, ಅಪ್ಪಾಜಿ ಬಿಟ್ಬಿಡಿ ಅಪ್ಪಾಜಿ, ನಾವು ನೋಡ್ಕೊಂಡು ನಾವು ಮಾಡ್ಕೋತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದು ಬಿಡೋಕ್ಕಾಗಲ್ಲ, ನಾವು ಕಲ್ತ್ಬಿಟ್ಟಿದ್ದೀವಿ. ಈಗ ಬೇರೆಯವರು ಕರಿತಾ ಇರ್ತಾರೆ, ಹೋಗ್ತಾ ಇರ್ತೀವಿ, ಅವರು ಕೆಲಸ ಹೇಳ್ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಬರೀ ಅರ್ಧ ಗಂಟೆ ಬೇರೆ ಫ್ಯಾಕ್ಟ್ರಿಗಳು ಹೋದರೆ ನನಗೆ ಒಂದು ಸಾವಿರ ಐನೂರು ಕೊಡ್ತಾರೆ, ಅದನ್ನ ಇಟ್ಕೊಂಡ್ಬರ್ತೀವಿ ನಾವೆಲ್ಲ.
ಹ್ಞೂ ಹ್ಞೂ ಈಗ ನೀವೇನೋ ಇದು ಗುಡಿ ಕೈಗಾರಿಕೆಯಲ್ಲೇ ಮಾಡ್ತಾ ಇದ್ದೀರಾ ಚಿಕ್ಕ ಪುಟ್ಟದಾಗಿ, ಇದನ್ನು ಬೃಹತ್ ಪ್ರಮಾಣದಲ್ಲಿ ಮಾಡೋ ಫ್ಯಾಕ್ಟ್ರಿಗಳು ಇದೆಯಾ?
ಹೌದು ಸರ್, ಇದೆ ಸರ್, ಇಲ್ಲೇ ಇದೆ ಸರ್, ಚನ್ನಪಟ್ಟಣದಲ್ಲಿ
ಎಲ್ಲಿದೆ? ಹಾಂ, ಅಂದರೆ ಅದು ಎಷ್ಟು ದೊಡ್ಡದದು?
ಸರ್. ಇಲ್ಲಾಂದ್ರೂ ಒಂದು ಮೂವತ್ತು ನಲ್ವತ್ತು ಮಿಷಿನ್ ಗಂಟೆ ಇದೆ ಒಂದೇ ತಾವು.
ಅಬ್ಬಬ್ಬಬ್ಬ.
ನೀವು ಈಗ ಟರ್ನ್ ಆದ್ರಲ್ಲ ಅಲ್ಲೇ ಇದೆ, ಮುಂದೆ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಇದೆ.
ಹಾಂ, ಅಬ್ಬಬ್ಬಬ್ಬ. ಹ್ಞೂ ಹ್ಞೂ ಹಾಂ, ಅವ್ರಿಗೇನು ಸಿಗುತ್ತೆ ಅವ್ರು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಿದ್ದಾರಲ್ಲ?
ಅದು ಮಾಯಾ ಆರ್ಗಾನಿಕ್ ಅಂತ ಹೆಸರು ಸರ್. ಅವರು ಹೊರಗಡೆ ಕಳಿಸ್ತಾರೆ ಸರ್ ಐಟಮ್ಮು, ನಾವು ಹೊರಗಡೆ ಕಳಿಸಲ್ಲ, ನಾವು ಇಲ್ಲೇ ಹಾಕ್ಬಿಡ್ತೀವಿ.
ಹಾಂ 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 ಹಾಂ. ಸೊ ಇದರ ಅರ್ಥ ಏನು, ನೀವು ದೊಡ್ಡ ಉದ್ಯಮ ಮಾಡಿ ಹೊರಗಡೆ ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಂಡು ಇವೆಲ್ಲ ಹೊರಗಡೆ ಮಾರೋದಾದರೆ ಒಳ್ಳೆ ದುಡ್ಡಿದ್ದೆ.
ಹೌದು ಸರ್, ಒಳ್ಳೆ ದುಡ್ಡು ಮಾಡ್ಬೋದು ನಾವು.
ನೀವು ಇಲ್ಲೇ ತಯಾರಿಸಿ ಇಲ್ಲೇ ಮಾರ್ತೀವಿ ಅಂತಂದರೆ ಹ್ಞೂ ಹಾಂ
ಹೌದು ಹೌದು ಸರ್, ಆ ಥರ ಇರುತ್ತೆ. ಫುಲ್ಲು ಒಂದು ಇಪ್ಪತ್ತು ಮೂವತ್ತು ಫ್ಯಾಕ್ಟ್ರಿ ಒಂದೇ ತಾವಿದೆ.
ಹಾಂ
ಇಲ್ಲೇ ಇದೆ, ಒಂದು ಮೂರು ಕಿಲೋಮೀಟ್ರನ್ನ ಆಗುತ್ತೆ ಅಷ್ಟೇ.
ಹ್ಞೂ
ಅಲ್ಲಿ ಓದಬೇಕು, ಓದು ನೋಡು ನೋಡು ನಡೀರಿ ಅಂದರೆ ಕರ್ಕೊ ಹೋಗ್ತೀನಿ.
ಹ್ಞೂ ಈಗ ನೀವು ಇದನ್ನೆಲ್ಲ ಮಾಡಿ ರೆಡಿ ಮಾಡ್ತೀರಲ್ಲ, ಆರ್ಡರ್ ಮೇಲೆ ರೆಡಿ ಮಾಡ್ತೀರೋ ಅಥವಾ ಸುಮ್ಮನೆ ರೆಡಿ ಮಾಡಿ ಬಂದು ತಗೊಂಡೋಗೋರ್ಗೋಸ್ಕರ ಕಾಯ್ತೀರೋ?
ಹೌದು ಸರ್. ಇಲ್ಲ ಸರ್, ಇದು ಆರ್ಡ್ರ್ ಬೇಕು ಅಂತ ಹೇಳ್ತಾರೆ.
ಹ್ಞೂ ಹಾಂ
ಇಷ್ಟು ಪೀಸ್ ಬೇಕು, ಒಂದು ನೂರೈವತ್ತು ನೂರು ಪೀಸ್ ಬೇಕು ಅಂತ ಹೇಳ್ತಾರೆ. ಆ ನೂರು ಪೀಸ್ ಮಾಡೋದೊಳಗೆ ಒಂದು ಹದಿನೈದು ದಿವಸ ಹತ್ತು ದಿವಸ ತೊಗೋತೀನಿ ನಾನು ಟೈಮ್.
ಹ್ಞೂ ಹ್ಞೂ ಹ್ಞೂ
ಡೈಲಿ ಕೊಡಲ್ಲ, ಡೈಲಿ ಒಂದು ದಿವಸ ಎರಡು ದಿವಸ ದುಡ್ಡು ಇಸ್ಕೋದಿಲ್ಲ.
ಹ್ಞೂ
ಹದಿನೈದು ದಿವ್ಸಕ್ಕೆ ಮಾಡ್ತೀನಿ, ಹದಿನೈದು ದಿವಸ ದುಡ್ಡು ತೊಗೊಂಡು ಬರ್ತೀನಿ, ಆ ಥರ ಸರ್.
ಸೊ ಅವ್ರು ಆರ್ಡ್ರ್ ಕೊಟ್ಟಂಗೆ ನೀವು ಮಾಡಿಕೊಡ್ತಾ ಇರ್ತೀರ.
ಹೌದು ಸರ್.
ಆರ್ಡ್ರ್ ಬರ್ಬೇಕು ನಿಮಗೆ.
ಹೌದು ಸರ್.
ಎಲ್ಲಿಂದ ಬರುತ್ತೆ ಈ ಆರ್ಡ್ರು?
ಅಂಗಡಿಗಳು ಬರುತ್ತೆ. ಹೌದು ಸರ್.
ಅಂಗಡಿಗಳಿಂದ ಬರುತ್ತಾ? ಹಾಂ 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 ಹಾಂ
ಈಗ ನಾನು ಕರ್ಕೊ ಹೋಗ್ತೀನಿ, ನಾನು ಅಂಗಡಿಗೆ ಮೇಡಮ್ ಹೇಳಿದ್ದಾರೆ, ಅಲ್ಲಿ ಕರ್ಕೊ ಹೋಗ್ತೀನಿ, ಅಲ್ಲಿ ಅಂಗಡಿಯಿಂದ ಬರುತ್ತೆ ನನಗೆ.
ಆ ಆರ್ಡ್ರ್ ಅಲ್ಲಿಂದ ಕೊಡ್ತಾರೆ ನಿಮಗೆ, ಅವರಂತೆ ನೀವು ಮಾಡಿಕೊಡ್ತೀರಾ.
ಹೌದು ಸರ್. ಹೌದು ಸರ್.
ಇದೊಂಥರ ಚೆನ್ನಾಗಿದೆಯಲ್ಲ, ಇದನ್ನು ಯಾಕೆ ಮುಂದುವರಿಸ್ತಾ ಇಲ್ಲ ನಿಮ್ಮ ಮಕ್ಕಳು ಅಂತ?
ಸರ್ ಮಕ್ಕಳು ಮುಂದುವರ್ಸ್ತಾರೆ ಅಂದರೆ ಓದಿ ಸರ್, ಅವ್ರು ನಾವು ಕಷ್ಟಪಟ್ಟಿದ್ದೀವಿ ತುಂಬ, ಇದರೊಳಗೆ ತುಂಬ ಏಟಾಗುತ್ತೆ, ನೋವಾಗುತ್ತೆ, ಅಥವಾ ಹುಷಾರಿರೋದಿಲ್ಲ, ಏನಂದ್ರೆ ಇಲ್ಲ, ಅವತ್ತಿನ ದಿವಸ ಕೆಲಸ ವೇಸ್ಟ್ ಹೋಗ್ಬಿಡುತ್ತೆ, ಈ ಥರ ಎಲ್ಲ ಆಗ್ತಾಯಿತ್ತು ನಮಗೆ.
ಹಾಂ ಹಾಂ ಹ್ಞೂ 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 ಈಗ ಎಷ್ಟು ಗಂಟೆ ಕೆಲಸ ಮಾಡ್ತೀರಾ ನೀವು ಇದ್ರ ಮೇಲೆ?
ಸರ್ ನಾನು ಎಂಟು ಅವರ್ ಕೆ ಡ್ಯೂಟಿ ಮಾಡ್ತೀನಿ.
ಎಂಟು ಅವರು ಮಾಡ್ತೀರಾ.
ಹೌದು ಸರ್. ಹೌದು ಸರ್.
ಈ ಬೆಳಗ್ಗೆ ಎಷ್ಟು ಗಂಟೆಗೆ ಶುರು ಮಾಡ್ತೀರಾ?
ನಮ್ಮ ಇಲ್ಲಿ ಕೆ ಮನೆ ಕೆಲಸ ಅಂದರೆ ಆರು ಗಂಟೆಯಿಂದ ಆರು ಗಂಟೆಗೆ ಶುರು ಮಾಡ್ತೀನಿ, ಹತ್ತು ಗಂಟೆಗೆ ಎದ್ದೇಳ್ತೀನಿ, ತಿರ್ಗಾ ಹತ್ತುವರೆಗೆ ಶುರು ಮಾಡ್ತೀನಿ, ತಿರ್ಗಿ ಒಂದು ಗಂಟೆ ಎರಡು ಗಂಟೆಗೆ ಕ್ಲೋಸ್ ಮಾಡ್ತೀನಿ.
ಹ್ಞೂ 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 ಮಿಕ್ಕಿದ ಟೈಮ್ ಏನು ಮಾಡ್ತೀರಾ?
ಮಿಕ್ಕಿ ಟೈಮ್ ಆರಾಮಾಗಿ ರೆಸ್ಟ್ ತೊಗೋತೀನಿ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ನೀಸಂದ್ರ ಅಂತಿದೆ, ಎಂಡ್ಲೇದು ಕೆಲಸ ಮಾಡ್ತಾರೆ ಅಲ್ಲಿ, ಆ ಕಡೆ ಎಲ್ಲ ಹೋಗ್ತೀನಿ, ಮಾಮೂಲಿ ಬರ್ತೀನಿ.
ನೀವು ಚಿಕನ್ನಿಂದ ಕೆಲಸ ಶುರು ಮಾಡಿದ್ರಲ್ಲ, ಇದನ್ನೇ ನಂಬ್ಕೊಂಡು ಮದುವೆ ಆದ್ರಿ, ಮಕ್ಕಳು ಮಾಡ್ಕೊಂಡ್ರಿ, ಅವಾಗೇನು ಕಷ್ಟ ಅನಿಸ್ಲಿಲ್ವಾ?
ಹೌದು ಸರ್. ಹ್ಞೂ
ಸಾಕಪ್ಪ ಇದು ಬಿಟ್ಬಿಟ್ಟು ಬೇರೆ ಹೊಟ್ಟೋಗೋಣ, ಇದು ಯಾಕೆ ನಮ್ಗೆ ಸಾಕು, ಮಕ್ಕಳು ಸಾಕಾಕ ಹಂಗೆ ಅನಿಸ್ಲಿಲ್ವಾ?
ಇಲ್ಲ ಸರ್, ಯಾಕೆಂದರೆ ನಾವು ಕಲ್ತ್ಬಿಟ್ಟಿದ್ವಿ, ನಾವು ಬೇರೆ ಕಡೆ ಹೋಗ್ತಾರೆ.
ಹಾಂ ಹಾಂ
ಈಗ ಕಾ ಕೊರೋನಾ ಬಂತು, ಕೊರೋನಾದಲ್ಲಿ ಇದು ಐಟಮೇ ಓಡ್ತಾ ಇರಲಿಲ್ಲ.
ಹಾಂ
ಎರಡು ಎರಡು ವರ್ಷ ಫುಲ್ ಲಾಪ್ಸ್.
ಹಾಂ ಹೆಂಗೆ ಹೆಂಗೆ ಜೀವನ ಮಾಡಿದ್ರಿ?
ಬೇರೆ ಕಡೆ ವರ್ಕ್ ಮಾಡೋಕ್ಕೆ ಮಾಯ ಅಂತಿದೆ ನಮಗೆ, ಸುಮಾರು ಮೂರು ವರ್ಷ ನಾಲ್ಕು ವರ್ಷ ಅಲ್ಲಿಗೆ ವರ್ಕ್ ಮಾಡಿದ್ದು ನಾವು.
ಹಾಂ ಹ್ಞೂ
ಅವರು ನಮಗೆ ರೇಷನ್ ಅದು ಇದು ಕೊಟ್ಟು ನಮ್ಮನ್ನ ಮುಂದಕ್ಕೆ ಇದು ಮಾಡಿದ್ರು.
ಹ್ಞೂ ಹ್ಞೂ
ಒಂದು ಎರಡು ಮೂರು ಸರಿ ಕೊಟ್ಟರು ಅವರು.
ಹ್ಞೂ
ಆ ಕಡೆಯಿಂದ ನಮ್ಗೆ ಸ್ವಲ್ಪ ಹೆಲ್ಪ್ ಆಯಿತು.
ಹ್ಞೂ
ತಿರ್ಗಾ ಇಲ್ಲಿ ಅಲ್ಲಿ ಆಗಿಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಬೇರೆ ಬೆಂಗ್ಳೂರು ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟು ಅಲ್ಲೊಂದು ವರ್ಷ ಕೆಲಸ ಮಾಡಿದೆ.
ಹ್ಞೂ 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 ಈಗ ನಿಮ್ಮ ಪ್ರಕಾರ ಏನಿನ್ನು ಹಬ್ಬಬ್ಬ ಅಂದ್ರೆ ಇನ್ನೊಂದು ಹತ್ತು ವರ್ಷ ಮಾಡಿಬಿಟ್ರೆ ನೀವು, ಅಥವಾ ಇನ್ನೊಂದು ಹದಿನೈದು ವರ್ಷ ಮಾಡಿದ್ರೆ, ಆಮೇಲೆ ಇಡೀ ಚನ್ನಪಟ್ಟಣದಲ್ಲಿ ನಿಮ್ಮಂಗೆ ಮಾಡೋರು ಯಾರೂ ಉಳಿಯೋದಿಲ್ಲ.
ಹೌದು ಸರ್.
ನೀವು ಸಾಕಾಗಿ ಬಿಟ್ಬಿಟ್ಟಿರ್ತೀರ, ಬೇರೆಯವರು ಸಾಕಾಗಿ ಬಿಟ್ಬಿಟ್ಟಿರ್ತಾರೆ.
ಸ ಸ
ಆವಾಗ ಆಮೇಲೆ ಏನಿದ್ರು ಬರೀ ಫ್ಯಾಕ್ಟ್ರಿ ಮಾತ್ರ ಉಳ್ಕೊಳತ್ತೆ ಹಂಗ?
ಹೌದು ಸರ್.
ಹಾಂ,
ಹೌದು ಸರ್, ಖಂಡಿತ ಅದು.
ಆಮೇಲೆ ಯಾರು ನಮ್ಗೆ ಯಾರು ನೀವು ಯಾರು ಸಿಕ್ಕದೇ ಇಲ್ಲ, ಎಲ್ಲ ರಿಟೈರ್ ಆಗ್ಬಿಟ್ಟಿರ್ತೀರ.
ಇಲ್ಲ ಸರ್, ಎಲ್ಲ ಹೊಂಟೋಗಿರುತ್ತೆ ಸರ್.
ಹಾಂ
ಎಷ್ಟೋ ಜನ ಆಲ್ರೆಡಿ ನಮ್ಮ ಬ್ಯಾಚಲ್ಲಿ ಎಷ್ಟೋ ಜನ ಹೊಂಟೋಗಿದ್ದಾರೆ, ಅಂದರೆ ಸತ್ತೋಗಿದ್ದಾರೆ ಎಲ್ಲ ಕೆಲಸ ಮಾಡಿ
ಹ್ಞೂ ಹೌದಾ? ಹಾಂ, ಹೆಂಗೆ ಕೆಲಸ ಮಾಡಿ ಆ ಧೂಳು ಕುಡಿದು, ಹ್ಞೂ ಅನಾರೋಗ್ಯ.
ಧೂಳು ಕುಡ್ದು ಆ ಥರ ಎಲ್ಲ ಆ ಥರ ಆಗಿ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ.
ಹಾಂ
ಸುಮಾರು ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿನೇ ಇದೆ.
ಹಾಂ
ನಾವು ಓನಾಗಿ ಕೆಲಸ ಮಾಡಬೇಕು, ಓನಾಗಿ ಮಾಡ್ಕೋಬೇಕು ಅಂದ್ಬಿಟ್ಟು ಮನೇಲಿ ಒಂದು ಚಿಕ್ಕದಾಗಿ ಫ್ಯಾಕ್ಟ್ರಿ ಹಾಕ್ಕೊಂಡು ಕೆಲಸ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ನಿಮಗೆ ಒಟ್ಟಾರೆ ಇದು ತೃಪ್ತಿ ಕೊಟ್ಟಿದೆಯಾ?
ಹೌದು ಸರ್.
ಹಾಂ, ತೃಪ್ತಿ.
ಹೌದು ಸರ್, ಖಂಡಿತ.
ಹ್ಞೂ, ನಾನು ಬದುಕು ಚೆನ್ನಾಗಿ ಬದುಕಿದ್ದೀನಿ, ತೃಪ್ತಿಯಾಗಿ ಬದುಕಿದ್ದೀನಿ, ಸಾರ್ಥಕವಾಗಿ ಬದುಕಿದ್ದೀನಿ.
ಹೌದು ಸರ್, ಹೌದು ಸರ್, ಖಂಡಿತ ಸರ್, ಹೌದು ಸರ್.
ಕೊಟ್ಟು ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಪುಟ್ಟ ಕೈಗಾರಿಕೆ ಆದರೂ, ಇಷ್ಟು ಪುಟ್ಟ ಆಟಿಕೆ ಆದರೂ ಅದು ಒಂದು ಬದುಕನ್ನೇ ನಿಲ್ಲಿಸುವಂಥ ಶಕ್ತಿ ಈ ಪುಟ್ಟ ಆಟಿಕೆಗಳಿಗಿದೆ. ಇದರಿಂದನೇ ಅವರು ಸಾರ್ಥಕ್ಯ ಭಾವವನ್ನು ಕಂಡಿದ್ದಾರೆ. ಈಗ ಯಾರೋ ಬಂದರು, ಸಿದ್ದರಾಮಯ್ಯನವರೇ ನಾನು ಇದನ್ನು ಮಾಡಬೇಕು ಅಂತಿದ್ದೀನಿ ಅಂತ, ಏನು ಹೇಳ್ತೀರಾ ಅವ್ರಿಗೆ?
ಸರ್ ಮಾಡಿ ಅಂತೀನಿ, ಮಾಡಿ ಅಂತೀನಿ.
ಮಾಡಿ ಅಂತೀರಾ? ಬೇಡಪ್ಪ ಇದು ಕಷ್ಟ ಅನ್ನಲ್ವಾ?
ಇಲ್ಲ ಸರ್, ಮಾಡಿ ಅಂತೀನಿ, ಮಾಡಿ ಅಂತೀನಿ.
ಹಾಂ, ಮಾಡಿ ಅಂತೀರಾ?
ಏಕೆಂದರೆ ಅವ್ರಿಗೆ ಮಾಡಿದ್ರೆ ಅವ್ರಿಗೆ ಆ ಥರ ಪೈಸೆ ಈ ಥರ ಬರೋಲ್ಲ.
ಹಾಂ,
ಅವ್ರೇನು ಮಾಡ್ತಾರೆ, ಇದನ್ನೇ ಬೇರೆ ಥರ ಡಿಸೈನ್ ಕೊಟ್ಬಿಟ್ಟಿರ್ತಾರೆ, ಇದನ್ನು ಬೇರೆ ಬಾ ಬಾ ಬಾಲನ ಬೇರೆ ಥರ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ತಗೊಕೊಟ್ರೆ ಅಂಗಡೀಲಿ ಬೇಡ ಅಂತಾರೆ, ಅದನ್ನು ತಗೋತೀರಿ ಮನೆಗೆ ಮಡಿಕೋಬೇಕು, ಆ ಥರ ಎಲ್ಲ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಈ ಕೆಲಸದಲ್ಲಿ ಮಾಡೋರೇ ಮಾಡಬೇಕು. ಈಗ ನಾವು ಈ ಕೆಲಸ ಮಾಡ್ಕೋಗಿ ಇನ್ನೊಂದು ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ
ಅವರು ಈಗ ಬೊಂಬೆ ಆಡ್ಸೋದು ಮಾಡ್ತಾರಲ್ಲ, ಆ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ.
ಹ್ಞೂ ಹ್ಞೂ
ಅವರೇ ಒಂದು ಆರ್ಡ್ರ್ ಆರ್ಡ್ರ್ ಕೊಟ್ಟು ಬೇರೆ ಮಾಡ್ತಾ ಇರ್ತಾರೆ ಅದನ್ನು, ನಾವು ಇದು ಮಾಡ್ತಾಯಿರ್ತೀವಿ ಆ ಥರ.
ಹ್ಞೂ. ಈಗ ನಿಮ್ಮ ಪ್ರಕಾರ ಸ್ನೇಹಿತರೆ, ನಿಮ್ಮ ಪ್ರಕಾರ ಇದು ನೀವು ತಲೆ ತಲೆತಲಾಂತರದಿಂದ ಮಾಡ್ಕೊಂಬಂದಿರೋದಕ್ಕಷ್ಟೇ ಈ ವಿದ್ಯೆ.
ಹೌದು, ನಮ್ಮ ತಾತ ಮಾಡ್ತಾಯಿದ್ರು, ನಮ್ಮ ತಾತ ಮಾಡ್ತಾಯಿದ್ರು, ನಮ್ಮ ತಂದೆನೂ ಮಾಡ್ತಾಯಿದ್ರು, ಈಗ ನಾವು ಮಾಡ್ತಾಯಿದ್ವಿ.
ಹಾಂ ಹಾಂ. ಸೊ ಈ ವಿದ್ಯೆ ಇಲ್ಲಿಗೆ ಕೊನೆಗೊಂಡು ಬಿಡುತ್ತೆ. ಬೇರೆ ಯಾರು ಹೊಸ್ದಾಗಿ ಬಂದು ಈಗ ನಾ ಬಂದು ಶುರು ಮಾಡ್ತೀನಿ ಆಗಲ್ಲ.
ಆಗಲ್ಲ ಸರ್, ಟ್ರೈನಿಂಗ್ ಇದೆ, ಇದಕ್ಕೋಸ್ಕರ ಟ್ರೈನಿಂಗು ಇದೆ.
ಹಾಂ, ಟ್ರೈನಿಂಗು ಕೊಡ್ತಾರಾ?
ಹಾಂ, ಸ್ಯಾಲ್ರಿನೂ ಕೊಡ್ತೀವಿ, ಸ್ಯಾಲ್ರಿನೂ ಕೊಡ್ತೀವಿ ಟ್ರೈನಿಂಗ್ಗೆ.
ಹಾಂ ಹಾಂ. ಯಾರು ಕೊಡ್ತಾರೆ ಟ್ರೈನಿಂಗ್? ಹಾಂ, ಹೌದಾ?
ಹೌದು ಹೌದು ಸರ್.
ನೀವೇ ಕೊಡ್ತೀರಾ ಟ್ರೈನಿಂಗು? ಇಲ್ಲಿವರೆಗೆ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ?
ಇಲ್ಲಿವರೆಗೂ ಒಂದು ಇನ್ನೂರು ಜನಕ್ಕೆ ಕೊಟ್ಟಿದ್ದೀನಿ ಸರ್.
ಇನ್ನೂರು ಜನಕ್ಕೆ.
ಹೌದು ಸರ್,
ಇನ್ನೂರು ಜನಕ್ಕೆ ಟ್ರೈನಿಂಗ್ ಮಾಡಿದ್ದೀರಾ, ಕೆಲಸ ಕಲಿಸಿದ್ದೀರಾ, ದುಡ್ಡು ಕೊಟ್ಟು.
ಹೌದು ಸರ್, ಹೌದು ಸರ್, ದುಡ್ಡು ಕೊಟ್ಟು. ಹೌದು ಸರ್,
ಕೇಳಿ ಸ್ನೇಹಿತರೆ, ನೋಡಿ ಹೆಂಗೆಂಗೆ ಉದ್ಯೋಗಾವಕಾಶಗಳು ಪಟ್ಟಣಗಳಲ್ಲಿ ಸೃಷ್ಟಿಯಾಗ್ತವೆ. ಸಣ್ಣ ಪುಟ್ಟ ಪಟ್ಟಣಗಳಲ್ಲಿ ದೊಡ್ಡ ಉದ್ಯೋಗಾವಕಾಶಗಳು. ನೀವೇ ದುಡ್ಡು ಕೊಟ್ಟು ನೀವೇ ಅವ್ರಿಗೆ ಕೆಲಸನೂ ಕಲಿಸಿದ್ದೀರಾ.
ಹೌದು ಸರ್, ಹೌದು ಸರ್.
ಎಷ್ಟು ಜನ, ಒಂದು ಇನ್ನೂರು ಜನದಲ್ಲಿ ಎಷ್ಟು ಜನ ಸಕ್ಸಸ್ ಆಗವ್ರೆ?
ಸಕ್ಸಸ್ ಒಂದು ಐವತ್ತು ಜನ ಅವ್ರು ಸರ್.
ಮಿಗ್ದವರು
ಮಿಕ್ಕಿದವರೆಲ್ಲ ಬೆಂಗಳೂರು ಕೆಲಸಕ್ಕೆ ಅಲ್ಲಿ ಇಲ್ಲಿ ಹೊಂಟೋಗ್ಬಿಟ್ಟಿದ್ದಾರೆ.
ಐವತ್ತು ಜನ ಸಕ್ಸಸ್ ಆದ್ರಲ್ಲ, ಅವರಲ್ಲಿ
ಅವರೆಲ್ಲ ವರ್ಕ್ ಮಾಡ್ತಾಯಿದ್ದಾರೆ, ಮಾಡ್ತಾಯಿದ್ದಾರೆ.
ಮಾಡ್ತಾಯಿದ್ದಾರೆ. ಹಾಂ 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 ಹಾಂ. ಸೊ ನಿಮ್ಮಿಂದ ಅವ್ರು ಬದುಕು ಕಟ್ಕೊಂಡ್ರು.
ಹೌದು ಸರ್,
ಸೊ ನೀವು ಯಾರೇ ಬಂದರೂ ಕೆಲಸ ಕಲಿಸ್ತೀರ ಮಾತ್ರ, ನೀವೇ ದುಡ್ಡು ಕೊಟ್ಟು ಕೆಲಸನ ಕಲಿಸ್ತೀರ.
ಖಂಡಿತ ಸರ್. ಹೌದು ಹೌದು ಹೌದು
ಎಷ್ಟು ವರ್ಷ ತಗೋತಾರೆ ಕೆಲಸ ಕಲಿಯೋಕ್ಕೆ?
ಸರ್. ಆರು ತಿಂಗಳು ನಾವು ಇದು ಮಾಡಿರ್ತೀವಿ, ಸ್ಯಾಲ್ರಿ ಕೊಡ್ತಾ ಇರ್ತೀವಿ.
ಹಾಂ ಹ್ಞೂ
ಆರು ತಿಂಗಳ ಮೇಲೆ ಸ ಅವ್ರಿಗೆ ಕ್ಲೋಸ್ ಮಾಡ್ತೀವಿ.
ಹ್ಞೂ
ಅವ್ರು ಬಂದು ತಿರ್ಗಾ ಮತ್ತೆ ಬಂದು ಕಲ್ತ್ಕೊಂಡ್ರೆ ಅಲ್ಲೇ ಕೆಲಸ ಕೊಡ್ತೀವಿ, ಮಾಡ್ಕೊಂಡು ಹೋಗಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ತಿನಿ ತಿಂಗಳಿಗೆ ದಿನಕ್ಕೆ ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಆ ಥರ ಕೊಡ್ತಾ ಇರ್ತೀವಿ.
ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ ಕಡಿಮೆ ಕೊಡ್ತೀವಿ, ಆ ಥರ ಇರುತ್ತೆ ಸರ್.
ಕಲಿತಾರ ಕೆಲಸನ?
ಒಬ್ಬೊಬ್ರು ಕಲಿತಾರೆ ಇಂಟ್ರೆಸ್ಟ್ ಇರೋರು, ಒಬ್ಬೊಬ್ಬರು ಬೇಕಾಬಿಟ್ಟಿಗೆ ಬರ್ತಾರೆ, ಹೋಗಿ ಕೂತ್ ಕುತ್ಕೋತಾರೆ, ಹೆಬ್ಬೆಟ್ಟು ಕೊಟ್ಬಿಡ್ತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ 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 ಹೆಬ್ಬೆಟ್ಟು ಕೊಟ್ಟರೆ ಹೋಗ್ಬಿಡುತ್ತೆ.
ಹೆಬ್ಬೆ ಬೆಳಿಗ್ಗೆ ಹೆಬ್ಬೆಟ್ಟು ಕೊಡ್ತಾರೆ, ತಿರ್ಗಿ ಮತ್ತೆ ಒಂದು ಸಾಯಂಕಾಲ ಕೊಟ್ಕೋತಾರೆ.
ಹ್ಞೂ
ಆ ಥರ ಇರುತ್ತೆ ಕೆಲಸಗಳಿಗೆ ವರ್ಕ್.
ಹ್ಞೂ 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 ಸೊ ಇಂಟ್ರೆಸ್ಟ್ ಕೊಡೋರು ಕಡಿಮೆ.
ಹೌದು ಸರ್.
ಹಾಂ, ಬಟ್ ಆದರೂ ಈಗ ನೀವು ಗುಡಿ ಕೈಗಾರಿಕೆ ನಿಲ್ಲಿಸ್ಬಿಟ್ರು ಫ್ಯಾಕ್ಟ್ರಿಲಿ ಜನ ಮಾಡ್ತಾನೆ ಇರ್ತಾರೆ ಅಂತ ನೀವು ಹೇಳೋದು.
ಸರ್ ಫ್ಯಾಕ್ಟ್ರಿಲಿ ಅಂದರೆ ಎಷ್ಟೋ ಫ್ಯಾಕ್ಟ್ರಿ, ಸಾವಿರಾರು ಫ್ಯಾಕ್ಟ್ರಿ ಇತ್ತು.
ಹಾಂ,
ಇವತ್ತಿನ ದಿವಸ ಒಂದು ಐವತ್ತು ಫ್ಯಾಕ್ಟ್ರಿ ಸಿಗಲ್ಲ ನಮ್ಮ ಚನ್ನಪಟ್ಟಣದಲ್ಲಿ. ನಮ್ಮ ಚನ್ನಪಟ್ಟಣ ಇದು ಕೈಗಾರಿಕೆಯಲ್ಲಿ ಪೇ ಇದು ನಂಬರ್ ಒನ್ ಕೆಲಸ.
ಅಯ್ಯ, ನಂಬರ್ ಒನ್. ಹ್ಞೂ,
ಈಗ ಅಷ್ಟೊಂದು ಸಿಗಲ್ಲ ಸರ್. ಈಗ ಅಂಗಡಿಗಳಂತೂ ಬೇಜಾನಿದೆ, the road ರೋಡ್ಗೂ ಅಂಗಡಿಗಳಿದೆ.
ಸಿಗಲ್ಲ ಈಗ. ಹ್ಞೂ ಹ್ಞೂ
ಆಗೆಲ್ಲ ಒಂದು ಎರಡು ಇತ್ತು ಅಷ್ಟೇ,
ಹ್ಞೂ
ಆ ಥರ ಇದೆ ಸರ್.
ಈಗಿದೆ, ಬಟ್ ಮೊದಲಷ್ಟಿಲ್ಲ.
ಇದೆ, ಹೌದು ಸರ್.
ಫ್ಯಾಕ್ಟ್ರಿಗಳು ಮುಚ್ಕೊಂಬಿಟ್ವಾ ಈಗ?
ಸರ್ ಎಷ್ಟೋ ಫ್ಯಾಕ್ಟ್ರಿ ಮುಚ್ಚೋಗಿದೆ.
ಹ್ಞೂ
ಹಾಂ, ಕೆಲಸಗಾರರು ಮುಚ್ಚೋಗಿದ್ದಾರೆ, ಫ್ಯಾಕ್ಟ್ರಿನೂ ಮುಚ್ಚೋಗಿದೆ
ಹಾಂ, ಏನು ಕಾರಣ ಇರ್ಬೋದು? ಜನಕ್ಕೆ ಆಸಕ್ತಿ ಕಡಿಮೆ ಆಗೋಯ್ತಾ ಅಂತ?
ಸರ್. ಆಸ ಆಸಕ್ತಿ ಅಂತಲ್ಲ, ಈ ಕೊರೋನಾ ಯಾವಾಗ ಬಂತು ಆಗಲೇ ಪ್ರಾಬ್ಲಮ್ ಆಯ್ತು ಜನಗಳಿಗೆ.
ಹಾಂ
ಆವಾಗ ಎರಡು ಎರಡು ವರ್ಷ ಯಾರೂ ಕೆಲಸ ಮಾಡಿಲ್ಲ, ವರ್ಕೇ ಮಾಡಿಲ್ಲ, ಬೇರೆ ಬೇರೆ ಕಡೆ ಹೊಂಟೋಗೋದು, ಕೆಲಸ ಮಾಡೋದು, ಈ ಥರ ಮಾಡಿಬಿಟ್ರು.
ಹ್ಞೂ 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 ಎರಡು ವರ್ಷ ಕರೋನಾ ಬಂದಾಗ ಬೇರೆ ಕಡೆ ಹೊರಟೋದ್ರಲ್ಲ, ಆಮೇಲೆ ಯಾರು ವಾಪಸ್ ಬರಲಿಲ್ವಾ?
ಹೌದು, ಯಾರೂ ತಿರುಗಿ ಮ ಮತ್ತೆ ಬಂದಿಲ್ಲ.
ಹ್ಞೂ, ಅದೇ ದೊಡ್ಡ ಹೊಡೆತ. ಎಲ್ಲ ಯಾರು ವಾಪಸ್ ಹೋದ್ರು, ಯಾರು ಹೊರಗಡೆ ಹೋದರು ಯಾರು ವಾಪಸ್ ಬರಲಿಲ್ಲ.
ಇಲ್ಲ, ಮಾಡ್ತಾಯಿದ್ವಿ.
ನೀವು ಉಳ್ಕೊಂಡವ್ರು ಮಾತ್ರ ಈಗ ಮಾಡ್ತಾಯಿದ್ದೀರಾ.
ಹೌದು
ಹ್ಞೂ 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 ಈಗ ಜನ ಬರ್ತಾರೆ, ನೋಡ್ತಾರೆ, ಇದನ್ನೆಲ್ಲ ಆಸೆ ಪಡ್ತಾರೆ, ತಗೊಂಡೋಗ್ತಾರೆ. ಈ ಜನಕ್ಕೆ ಏನು ಮೆಸೇಜ್ ಹೇಳ್ತೀರಾ? ಬಂದು ತಗೊಳ್ಳಿ, ಇದನ್ನೆಲ್ಲ ತಗೊಂಡು ಸಪೋರ್ಟ್ ಮಾಡಿ ಅಂತೀರಾ, ಇಲ್ಲ ಬೇಡ ಇದನ್ನು ನಾವು ನಿಲ್ಲಿಸ್ಬಿಡ್ತಾ ಇದ್ದೀವಿ ಅಂತೀರಾ? ಏನು ಹೇಳ್ತೀರಾ?
ಸರ್. ಈಗೊಂದು ಒಂದು ವಾರದಲ್ಲಿ ಒಬ್ಬರು ಬಂದಿದ್ದರು, ಬಂದು ಕಿಟ್ಕಿಟಿ ಆರ್ಡ್ರ್ ಕೊಟ್ಟರು ಲೇಡೀಸ್ ಅವರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲೋ ಇದ್ದಾರೆ, ನಾನೆಲ್ಲೋ ಇದ್ದೀನಿ.
ಹ್ಞೂ
ಬಂದು ಐಟಮ್ ನೋಡಿದ್ರು, ಚೆನ್ನಾಗಿದೆ ಐಟಮ್, ಸುಂದರವಾಗಿದೆ ಸರ್, ನಮ್ಗೆ ಇದು ಬೇಕು ಅಂದರು.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂದ್ಬಿಟ್ಟು ಹೊಂಟೋಗ್ಬಿಟ್ರು ಅಷ್ಟೇ.
ಹ್ಞೂ
ಅವ್ರು ಅಲ್ಲಿಂದ ಅಡ್ವಾನ್ಸ್ ಕಳಿಸಿದ್ರು ನನಗೆ, ಎರಡು ಸಾವಿರ ರೂಪಾಯಿ ಕಳಿಸಿದ್ರು ಆ ಕಡೆಯಿಂದ.
ಹ್ಞೂ ಹಾಂ
ಸರ್ ನಿನ್ನ ನನಗೆ ಇದು ಬೇಕು, ನೂರೈವತ್ತು ಪೀಸ್ ಬೇಕು ಅಂತ.
ಹ್ಞೂ
ನಾನೀಗ ಸ್ಟಾರ್ಟ್ ಮಾಡಿದ್ದೀನಿ ಅದನ್ನು, ಐಟಮ್ ಸ್ಟಾರ್ಟ್ ಮಾಡಿದ್ದೀನಿ.
ಸ್ಟಾರ್ಟ್ ಮಾಡಿದ್ದೀರಾ? ಅವ್ರಿಗೆ ಯಾತಿಕ್ಕದು ನೂರೈವತ್ತು ಪೀಸು?
ಅವ್ರಿಗೆ ಅವರು ಮಕ್ಕಳು ಕೊಡ್ತಾರಂತೆ, ಸ್ಕೂಲ್ ಮಕ್ಳುಗಳಿಗೆ ಕೊಡ್ತಾರಂತ ಅವರು.
ಹ್ಞೂ ಹ್ಞೂ ಹಾಂ ಹಾಂ
ಅವರು ಏನೋ ದುಡ್ಡು ಗಿಡ್ಡು ಏನು ತೊಗೊಳೋದಿಲ್ವಂತೆ, ಈ ಸ್ಕೂಲ್ ಮಕ್ಳಿಗೆ ಡೊನೇಷನ್ ಮಾಡ್ತಾರಂತೆ, ಇದು ಕೊಡ್ತಾರಂತ ಅದನ್ನು.
ಹಾಂ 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 ಸೊ ನಿಮಗೆ ಡೈರೆಕ್ಟಾಗಿ ಆರ್ಡ್ರ್ ಕೊಟ್ಬಿಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ. ಹೌದು, ಬರ್ತಾ ಜನ ಬರ್ತಾ ಇರ್ತಾರೆ.
ಸೊ ಹಿಂಗೂ ನಡೀತಾ ಇರುತ್ತಾ? ಬರ್ತಾ ಇರ್ತಾರೆ ಜನ? ಏನು ಪ್ರತಿ ದಿನ ಬರ್ತಾರೋ ಅಥವಾ ಹೆಂಗೆ ವಾರಕ್ಕೆ ಒಂದ್ಸಲ ಐತೆ?
ಇಲ್ಲ ಸರ್, ವಾರಕ್ಕೆ ಹದಿನೈದು ದಿವ್ಸಕ್ಕೆ, ತಿಂಗಳಿಗೆ, ಎರಡು ತಿಂಗ್ಳಿಗೆ ಹಿಂಗೆ ಬರ್ತಾರೆ ಬರ್ತಾರೆ ಬರ್ತಾರೆ.
ಹಾಂ, ಬರ್ತಾರೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ಬರೋ ದಿವಸದಿಂದ ಏನಾಗುತ್ತೆ ಅಂದರೆ, ಒಂದು ಟೈಮ್ ಆರ್ಡ್ರುಗಳು ನಿಂತೋಗುತ್ತೆ.
ಹೆಂಗೆ?
ಅವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ತೊಗೊಂಡು ಬೇರೆ ಕಡೆ ಕೊಟ್ಕೊಳ್ತಾರೆ. ಇಲ್ಲಿ ಪೀಸಸ್ ತಗೊಳ್ತೀವಿ, ತೊಗೊಂಡೋಗ್ತೀವಿ, ಈಗ ಬೇರೆ ಕಡೆ ಇದು ಮಾಡ್ತಾರೆ, ಕಡಿಮೆ ಮಾಡ್ತಾರೆ ಅಂದರೆ ಅಲ್ಲಿ ಮಾಡಿಸ್ಬಿಡ್ತಾರೆ.
ಓಹೋ ಹೋ. ಹ್ಞೂ
ಆ ಥರ ಐಡಿಯಾಗಳು ಜಾಸ್ತಿ ಇದೆ ಇಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ.
ಹಾಂ ಹ್ಞೂ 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 ಈಗ ನಿಮ್ಮ ಹತ್ರ ತಗೊಂಡೋಗೋದು, ಇನ್ನೊಬ್ಬನು ಕೊಡೋದು, ಅವನೇ ಹಾಂ
ಹೌದು, ಇದನ್ನು ಇದನ್ನೇ ಕೊಡೋದು, ಅದನ್ನು ಇದನ್ನು ಕೊಟ್ಟರೆ ಇದನ್ನ ಇದು ಇದೇ ಥರ ಅವ್ರು ಮಾಡ್ತಾರೆ.
ಅವನು ಐವತ್ತು ರೂಪಾಯಿ ಕಡಿಮೆ ಮಾಡ್ತಾನೆ ಅಂದ್ಬಿಟ್ರೆ ಅವ್ರು ಕೊಟ್ಬಿಡ್ತಾರೆ.
ಕಡಿಮೆ ಮಾಡಿದ್ರೆ ಮುಗೀತಲ್ವಾ, ಕೊಟ್ಬಿಡ್ತಾರೆ.
ಅದು ನಡೆಯುತ್ತೆ.
ಈ ಈ ಥರ ಆ ಥರ ನಡೀತೆ.
ಹ್ಞೂ.
ಕೇಳಿದ್ರಲ್ಲ ಸ್ನೇಹಿತರೆ, ಹಾಂ, ಗುಡಿ ಕೈಗಾರಿಕೆಯ ದುಃಖ ದುಮ್ಮಾನಗಳು. ಇದನ್ನು ಇವರು ಪೂರ್ತಿ ಇದರಲ್ಲಿ ಸೋತೋದ್ರು ಅಂತಲೂ ನಾವು ಹೇಳೋಕ್ಕಾಗಲ್ಲ, ಪೂರ್ತಿ ಗೆದ್ದು ದಡ ಸೇರಿದ್ರು ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಇವರು ಒಂದು ಮಾತು ಸ್ಪಷ್ಟವಾಗಿ ಹೇಳಿದ್ದಾರೆ, ಬದುಕಿನ ಸಂಜೆ ಬಂದಿದೆ, ಗುಡಿ ಕೈಗಾರಿಕೆಗಳು ತಮ್ಮ ಸಂಜೆಯಲ್ಲಿವೆ, ಇಳಿ ಸಂಜೆಯಲ್ಲಿವೆ. ಇನ್ನು ಮ್ಯಾಕ್ಸಿಮಮ್ ಆಫ್ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಚನ್ನಪಟ್ಟಣದಿಂದ ಈ ಗುಡಿ ಕೈಗಾರಿಕೆ ಸಂಪೂರ್ಣವಾಗಿ ಕಾಣೆಯಾಗಲಿದೆ. ನಾವು ಚಿಕ್ಕಂದಿನಿಂದ ನೋಡಿದ, ಆಡಿದ, ಆನಂದಿಸಿದ, ಕೈಯಲ್ಲಿ ಇಟ್ಟುಕೊಂಡು ಮುದ್ದು ಮಾಡಿದಂಥ ಪುಟ್ಟ ಪುಟ್ಟ ಆಟಿಕೆಗಳು ನಮ್ಮ ಕಣ್ಣಿನಿಂದ ಮರೆಯಾಗಲಿವೆ. ಬೆಳೆಯುತ್ತಿರುವ ಭಾರತ ಎಷ್ಟೊಂದು ನಮ್ಮ ಬೇರುಗಳನ್ನು ಕಳ್ಕೊಳ್ತಾ ಇದೆ. ಗುಡಿ ಕೈಗಾರಿಕೆ ಅನ್ನೋದು ಗಾಂಧೀಜಿಯವರ ಕನಸಾಗಿತ್ತು. ಆ ಕನಸು ಹೇಗೆ ನಿಧಾನವಾಗಿ ಕರಗೋಗ್ತಾ ಇದೆ ಅನ್ನೋದಕ್ಕೆ ಸಿದ್ದರಾಮಯ್ಯನಂಥ ನೂರಾರು ಜನ ಸಾಕ್ಷಿ ಆಗ್ತಾರೆ.
ನಡೆಬಂಡಿ ನುಡಿ ಬಂಡಿ ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.